ಯಾವಳ ಮೇವ ಕರ್ಬೇನ್ ಸೊಪ್ಪು ಕೀಳ್ತಾರವ?
ನಾನೇ ಕಮ್ಮಿ ಅವ್ ಒಂಚೂರು ಅನ್ನ ಆಗಿರ್ಸ್ಬೇಕಿತ್ತು, ಅದ್ ಕಿತ್ಕೋಕ್ ಬಂದಿ.
ನೀ ಅನ್ನನಾರ ಆಗುರ್ಸು ಇಟ್ನಾರ ಆಗುರ್ಸು, ಯಾವಳ ಕಲ್ಕ ಕಿತ್ಕೊಯ್ತಿದೆ ಮೇ? ಹೇಳ್ದೆ ಕೇಳ್ದೆ ಬಂದ್ ಕಿತ್ಕೋಗಕ್ಕಿದೇನ್ ಗುಡ್ಸಟಿ ಎಟ್ಟಿ ಅನ್ಕೋಬಿಟ್ಟೆ ಮಾನ ಹಾಳ್ ಮುಂಡ.
ಅಯ್ಯ ಅಯ್ಯ ಅಯ್ಯ, ಒಂಚೂರು ಕರ್ಬೇ ಸೊಪ್ಪು ಕಿತ್ಕೊಂಡ್ರೆ ಅದಕ್ಕೆ ಕಮ್ಮಿ ಹಿಂಗ ಆಡ್ದೆ?
ಹಾ, ನಿಂಗ್ ಬೇಕ್ ಬೇಕು ಅಂದಾಗೆಲ್ಲ ಕಿತ್ಕೋಗಕ್ಕ ನಿನ್ ಗಂಡ ನೀರ್ ಹಾಕ್ ಬೆಳ್ಸಿದ್ನಮ್ಮೆ.
ತಕಮ್ಮಿ ನಿನ್ ಕರ್ಬೇನ್ ಸೊಪ್ಪ ಯಾವ ಮುಂಡಕ್ ಬೇಕು? ಬಾ ಅಟ್ಟಿಗ, ಎರಡು ಟೊಮೆಟೊ ಹಣ್ಣ್ ಕೊಡು, ಎರಡು ಈರುಳ್ಳಿ ಕೊಡು ಅನ್ಕೊಡು, ಆಗ ನೀನ್ ಬಳಕಡಿ ತಕೊಡ್ತೀನಿ ಹಿಂಗ ಕುಳ್ ಮುಂಡ.
ನಿನ್ನಟ್ಟಿಗೆ ಯಾವ ಮುಂಡ್ ಬಂದಳು ಹೋಗು.
ಏ ಸಾವ್ಕತಣ.
ಮ್ಯಾವ್ ಕುಳ್ಳಿ.
ಏನಮ್ಮಿ ದೊಡ್ಡಿ?
ಒಂದ್ ಟೊಮೆಟೊ ಇದ್ರು ಕೊಡು, ಟೊಮೆಟೊ ಗೊಜ್ಜು ಮಾಡಕ.
ಅಯ್ಯೋ, ನಂಗೆ ಸಾರ್ ಮಾಡಕ್ ಏನು ಇಲ್ದೆ ನಾನೇ ಮೆಣಸಿಕಾಯಿ ಚವಿಕಾಯಿ ಇಟ್ಟು ನೀನ್ ಕಣ, ಹೋಗು ಇಲ್ಲ ಕಣ.
ಮೇವು ದೊಡ್ಡಿ ಬಾಯ್ಲಿ. ಕೊಡೋಳ್ತಂಗ ಕೇಳೋದು ಬಿಟ್ಬಿಟ್ಟು ನೀ ಯಾಕ ಕೊಡ್ದೇ ಇರೋಳ್ನ ಕೇಳಕ್ ಹೋಗಿದೆ?
ಹ್ಞೂ ಕಮ್ಯಾವ್, ಒಂದೇ ಒಂದ್ ಟೊಮೆಟೊ ಹಣ್ಣ್ ಕೇಳ್ದಿ ಸಾಮ್ಕೊಬಿಟ್ಟ.
ಅಂತ ಜಿಪ್ಪನ್ ಮುಂಡ ಅವ. ಬೆಳಗ್ಗೆ ಎರಡೇ ಎರಡು ಕರ್ಬೇನ್ ಸೊಪ್ಪು ಕಡ್ಡಿ ಕಿತ್ತದಕ್ಕೆ ಎಂತ ಎಂತ ಮಾತಂದ ಗೊತ್ತಾ? ಅಂತ ಮುಂಡ ಇಂತ ಮುಂಡ ಅನ್ಕೊಂಡ್ ಬಾಯಿಗೆ ಬಂದಂಗ ಹೋದ. ಅಂತ ಕಿತ್ತು ಹೋದ್ಲ ಹುಡಿ ಅವ. ಒಂದ್ ಟಮಾಟ ಯಾಕ ಇರು, ಎರಡನೇ ಕೊಟ್ಟನು.
ಆಯ್ತು ಕಮ್ಮಿ.
ಟಮಾಟ ಹಣ್ಣು ತಗಮೇವು. ಏನೇ ಬೇಕಿರು ನನ್ ತಗೆ ಬಂದ್ ಕೇಳು. ನೀ ಯಾಕ ಕೊಡ್ದೇರ ಮುಂಡರಟ್ಟಿಗೆಲ್ಲ ಹೋಗಿ ಕೇಳ್ದೆ?
ಸರಿ ಬಿಡಮ್ಮೆ.
ಹಾ.
ತು, ಈ ಮುಂಡರ್ಗ ನಟ್ಟಿ ಸುದ್ದಿ ಆಡ್ನಿಲ್ಲ ಅಂದ್ರ ತಿಂದಿಟ್ ಅರ್ಗಲ್ವೇನ ಕಣೆ. ಗಂಡ ತಂದ್ ತಂದ್ ಹಾಕ್ತಾನ, ತಿಂದ್ ತಿಂದ್ ಹಣ್ ಬೆಳೆಸ್ಕೊ ಕುಂತವ, ಅದ್ಕ ಹಿಂಗ ಆಡೋದು. ತೂ, ಅದ್ ಯಾವ ಮುಂಡಾಟಿ ಕೋಳಿನ ಕಣೆ, ಬೆಳಿಗ್ಗೆ ಆಯ್ತು ಸಂಜೆ ಆಯ್ತು ನನ್ನ ಹಟ್ಟಿ ಮುಂದೆ ಬಿದ್ದಿರ್ತಾವ. ಇದ್ರ ನಾಲ್ಗ ಸೇದೋಗ ನಿನ್ ಓದ್ಕೋಗಿ ಒಳಕರ್ಗ ಹಾಕ್ಬಿಟ್ ಬರ. ನನ್ನ ಹಟ್ಟಿ ಸುದ್ದಿಗ್ ಬರ್ಬೇಡಿ ಕ ಮುಂಡರೋ, ಬರ್ಬೇಡಿ.
ಏಯ್ ಹೋಗಲ್ಲ ಪರ್ಮುಂಡ. ಅಮ್ಯಾವ ದೊಡ್ಡೆ.
ಹೇಳಮ್ಯಾವ್.
ಟೀ ಹೆಂಗಿದ್ದಮ್ಮಿ?
ಫೈನ್ ಆಗದ ಕಮ್ಯಾವ್.
ಏಯ್, ನಮ್ಮ ಹುಡುಗ ಟೀ ಹೆಂಗಿರುತ್ತೆ ಕಮ್ಮಿ?
ಹಲೋ.
ಹೇಳಿ.
ಒಂದ್ ಸ್ವಲ್ಪ ಕರ್ಬೇವಿನ ಸೊಪ್ಪು ಇದ್ರೆ ಕೊಡ್ತೀರಾ?
ಕರ್ಬೇನ್ ಸೊಪ್ಪ ಇರಿ, ಕೊಟ್ಟೆ.
ಯೋ, ಅಲ್ಲೋಡಲ್ಲಿ ಅವಳನ್ನ, ಒಂದೇ ಒಂದ್ ಟೊಮೆಟೊ ಹಣ್ಣು ಕೇಳ್ದಿ ಕಮ್ಯಾವ್, ಇಲ್ಲ ಅನ್ಬಿಟ್ಟವ.
ಕಮ್ಮಿ, ನಾ ಕರ್ಬೇ ಸೊಪ್ಪು ಕಿತ್ಕೊ ಬರಗಂಟ ನಿನ್ ಗಂಡ್ಸಾಕಿದ್ರ ಅಂತ ಅಂದ್ಬಿಟ್ಟು ಬಾಯಿಗೆ ಬಂದಂಗ ಹೋದ. ಈಗ ನೋಡು, ಅವ ಅಣ್ಣ ಕೇಳಗಂಟ ಕೊಡ್ತಾವಳ.
ತಗೊಳ್ಳಿ.
ಬರ್ಲಾ?
ಹಾ, ಸರಿ.
ಅಯ್ಯ, ಗಂಡಸ್ರಿಗಾದ್ರೆ ಎಲ್ಲಾನು ಕೊಡ್ತಾಳ ತಕ, ಇನ್ ಕರ್ಬೇ ಸೊಪ್ಪು ಕೊಡ್ತಾ ಇದ್ದಾಳ. ಇದೇ ನಮಗೆ ಕುಡ್ಲಿ ಅಂತ ಬಂದ್ಬಿಟ್ಟ.
ಕೊಚ್ಚಾಕ್ಬಿಡ್ತೀನಿ ಕಣಮೆ, ಕೊಚ್ಚಾಕ್ಬಿಡ್ತೀನಿ. ಒಂದೆರಡ್ ಕಡ್ಡಿ ಕರ್ಬೇನ್ ಸೊಪ್ಪು ಕೊಡದೆ ಇರೋದಕ್ಕೆ ಎಂತೆಂತ ಮಾತಂತಿದಾರೆ. ನನ್ ಸಾವಂತೀರಾ, ಇವತ್ತು ಆ ಕರ್ಬೇನ್ ಸೊಪ್ಪು ಗಿಡನೇ ಕೊಚ್ಚಾಕ್ಬಿಡ್ತೀನಿ.
ಅಯ್ಯೋ, ಬೇಡ ಕಮ್ಮಿ.
ಬೇಡ ಕಮ್ಮಿ.
ಚಾಕ್ಬಿಡ್ತೀನಿ ಕಮ್ಮಿ ಇವತ್ತು.
ಬೇಡ ಕಮ್ಮಿ, ಏನೋ ಒಂದ್ ಮಾತ್ ಬತ್ತದ ಹೋಯ್ತದ, ಆ ಗಿಡ ಕುಚಾಕ್ ಬೇಡ ಕಮ್ಮಿ.
ನನ್ನ ಟಿಗಿಡ ನಾ ಕೊಚ್ಚಕೋರ್ ನೀ ಯಾವಳಮ್ಮಿ ಕೇಳಕ?
ಕಮ್ಮಿ, ಅದಿರ ಗಂಟೆ ಹೆಂಗೆ ಅನ್ನ ಪನ್ನೆ ಅಗ್ರಸ್ತಾನೆ ಕಮ್ಮಿ, ಕೊಚಾಕ್ ಬೇಡ.
ನಾ ಸೊಪ್ಪು ಕೊಟ್ರವಲ್ಲಮ್ಮಿ, ನೀ ಅನ್ನ ಗುರ್ಸೋದು ಕೊಡ್ದಾರ ಎಲ್ಲ ಗುರ್ಸ್ತೆ.
ನೀ ಅತ್ತ ಗಿತ್ತಾಗ ಹೋದಾಗ ನಿನ್ ಗಂಡನೇ ಕರ್ದ್ಬಿಟ್ ಕೊಡ್ತೀನಿ ಕಮ್ಮಿ.
ಏನ ನನ್ ಗಂಡ ಕರ್ದ್ಬಿಟ್ ಕೊಡ್ತಿದ್ನ? ಬಂದ್ಯಾ? ಬಾ ಬಾ, ಮಾಡ್ತೀನಿ ನಿಂಗ.
ಅಮ್ಮಿ ಅವ್ ದೊಡ್ಡಿ, ಕುಳ್ಳಿ ಗಂಡ ಬನ್ನ ಈಗ ಇರೋದು.
ಆಮೇಲೆ ಕುಳ್ಳಿ, ಇದಕ್ಕೆ ಹಿಂಗ್ ಅಳ್ತಾ ಕೂತಿದೆ?
ನಾ ಅತ್ತಾಗಿತ್ತಾಗ ಹೋದಾಗ ಮುಂದ್ಲು ಮನ ಜಾನಕಿಗೆ ಕರ್ಬೇನ್ ಸೊಪ್ಪು ಕೊಡ್ತೀರಿ ಅಂತಲ್ಲ, ಅದೇ ಕೊಡ್ತೀರಿ?
ಅದು
ಏನದು?
ಒಂದ್ ದಿವ್ಸ ನಮ್ಮಟ್ಟಿ ಹಿತ್ಲಲ್ಲಿ ನಾನು ದೊಡ್ಡಿ ತಪ್ಕೊಂಡ್ರೆ ಅದನ್ನ ಜಾನಕಿ ನೋಡಿದ್ಲು, ನೋಡಿ ವಿಡಿಯೋ ಮಾಡ್ಕೊಂಡ್ಲು. ನಾ ಕೇಳ್ದಾಗೆಲ್ಲ ಕರ್ಬೇನ್ ಸೊಪ್ಪು ಕೊಡು, ಇಲ್ಲ ಅಂದ್ರೆ ಈ ವಿಡಿಯೋನ ನಿನ್ ಹೆಂಡ್ತಿಗ್ ತೋರಿಸ್ತೀನಿ ಅಂತ ಹೇಳಿ ಎದುರಿಸ್ಬಿಟ್ಲು. ಅದಕ್ಕೆ ಅವ್ ಕೇಳ್ದಾಗೆಲ್ಲ ಕರ್ಬೇನ್ ಸೊಪ್ಪು ಕೊಡ್ತಿದ್ದೆ ಕಣೆ.
ಸರಿ, ದೊಡ್ಡಿನ ನೀವ್ಯಾಕ್ ತಪ್ಕೊಂಡಿದ್ರಿ?
ನಾ ಯಾಕೆ ತಪ್ಕೊಂಡಿದ್ದಿ ಗೊತ್ತಾ?
ಯಾಕ?
ರೀ ಹೇಳಿ, ಅವತ್ತು ದೊಡ್ಡಿನ ಯಾಕ್ ತಪ್ಕೊಂಡಿದ್ರಿ?
ಏ, ಅಂತದೇನಿಲ್ಲ ಬಿಡು.
ಹೇಳ್ದೆಯಾ ಇಲ್ಲ ಗಂಟು ಮುಟ್ಟ ಕಟ್ಕ ನಮ್ಮ ಅಪ್ಪನ ಮನೆಗ್ ಹೋಗ್ಲೆ?
ವಾ ಅಮ್ಮಿ ಅವ್ ದೊಡ್ಡಿ, ನೀನಾದ್ರೂ ಹೇಳು, ಏನಕ್ ತಪ್ಕೊಂಡಿದ್ದ?
ಕುಳ್ಳಿ ನಂಗೊಂದ್ ಚಾಲೆಂಜ್ ಮಾಡಿದ್ಲು.
ಚಾಲೆಂಜಾ? ಏನಂತ?
ಆಮೇಲೆ ದೊಡ್ಡಿ.
ಏನಮ್ಮೆ?
ನಿನ್ ಗಂಡನ ಅದ್ಬಸ್ತಲ್ಲಿ ಇಟ್ಕಮೇವ್, ಯಾವಾಗ ನೋಡಿದ್ರು ಪಕ್ಕದ ಮನೆಯವಳ ಜೊತೆ ಮಾತಾಡ್ತಾ ಇರ್ತಾನ. ಆ ಮುಂಡ ಬೇರೆ ಸರಿಲ್ಲ ಕಮೇವ್, ನಿನ್ ಗಂಡನ ಬುಟ್ಕಿಟಿಗೆ ಹಾಕಬಿಟ್ಟೋಳು.
ಅಮ್ಯೋ ಸುಮ್ನಿರು, ನಿನ್ ಗಂಡನು ನನ್ನ ಮಾತಾಡ್ಸ್ತಾನ, ನಾ ಬುಟ್ಟಿಗೆ ಹಾಕೊಂಡಿದ್ದನ?
ನೀ ಬುಟ್ಟಿಗೆ ಹಾಕತ್ನಿ ಅಂತ ಅಂದ್ರುವಿ ನನ್ ಗಂಡ ಬೀಳ್ಬೇಕಲ್ಲಮ್ಮಿ, ನನ್ ಗಂಡ ಶ್ರೀರಾಮ್ನಂತವ.
ಅಮ್ಯೋ, ನಿನ್ ಗಂಡನ ನಾನು ಬುಟ್ಟಿಗೆ ಬೀಳಿಸ್ಕೊಂಡೇ ಬೀಳಿಸ್ಕೊತೀನಿ, ಚಾಲೆಂಜಾ?
ನೀನೇನಾದ್ರೂ ನನ್ ಗಂಡನ್ನ ಬುಟ್ಟಿಗ್ ಬೀಳ್ಸ್ಕೊಬಿಟ್ರ ನಾನು ನಡು ರೋಡಲ್ಲಿ.
ನಡು ರೋಡಲ್ಲಿ ಏನ್ ಮಾಡ್ತೀನಿ ಅಂದ್ಲು?
ನಡು ರೋಡಲ್ಲಿ ಏನ್ ಮಾಡ್ತೀನಿ ಅಂತ ಹೇಳಿದ್ದೆ?
ನಡು ರೋಡಲ್ಲಿ ಬುಂಡ ಬೋಳ್ಸ್ಕೊಬಿಡ್ತೀನಿ ಕಮ್ಮಿ.
ಆ? ತಲೆ ಬೋಳ್ಸ್ಕತ್ನಿ ಅಂತ ಚಾಲೆಂಜ್ ಮಾಡಿದ.
ಅದ್ ಸರಿ ಕಣಮಿ, ಕುಳ್ಳಿ ಗಂಡ ಯಾರನ್ನೂ ಮಾತಾಡ್ಸ್ತಿರ್ನಿಲ್ಲ, ನೀ ಅದ್ ಹೆಂಗ್ ಬುಟ್ಟಿಗ್ ಬೀಳ್ಸ್ಕಂಡ?
ಅಮ್ಯೋ, ಒಂದೇ ಒಂದ್ ತೋರಿಸ್ತಿ, ಬಿದ್ದೋದ್ನ.
ಏನ್ ತೋರ್ಸ್ದ?
ಹೇ, ಬನ್ನ ಬನ್ನ.
ದ್ರೌಪದಿ ಸೊಂಟ ನೋಡಿ ಕೀಚಕ ಸತ್ತ, ಮೋಹಿನಿಯ ಸೊಂಟ ನೋಡಿ ದಾನವ ಕೆಟ್ಟ.
ದೊಡ್ಡಿ ನಡಿಮಂತ.
ಅಮ್ಮೇ ಕೊಳ್ಳಿ ಬಾರೆ ಮತ್ತೆ ಬಾ.
ಲೇ ಲೇ ಲೇ, <laughs> ಬಾರೆ ಕೊಳ್ಳಿ ಬಾ. ಒಂದೆರಡು ಕಡ್ಡಿ ಕರ್ಬೇವ್ ಸೊಪ್ಪು ಕಿತ್ತದಕ್ಕೆ ನನ್ಗೆ ಬಾಯಿಗೆ ಬಂದಂಗೆ ಬೈದೆ ಅಲ್ವಾ? ಈಗ ನಿನ್ ಬುಂಡನ ಕೆರ್ದಾಕ್ತೀನಿ. ಕೊಳ್ಳಿ.